White balance ಮಾಡ್ಕೊಳ್ಳಿ. White balance, white balance.
ರಕ್ತಚಂದನ ಕದಿಯಲು ಟಿಟಿ ಕಳ್ಳತನ ಮಾಡಿದ್ದ ಅಂತಾರಾಜ್ಯ ಕಳ್ಳನ ಬಂಧನ. ಚಿಕ್ಕಬಳ್ಳಾಪುರದಲ್ಲಿ ಟಿಟಿ ಕಳುವು ಮಾಡಿದ್ದ ತೀನ್ಪರ್ತಿ ಫಕ್ರುದ್ದೀನ್ ಬಂಧನ.
అంత సైడ్కి వెళ్ళిపోండి, అంత సైడ్కి.
ಚಿಕ್ಕಬಳ್ಳಾಪುರ ನಗರದ ಕಾರ್ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದ ಟಿಟಿ ಕಳ್ಳತನ ಮಾಡಿ 6 ತಿಂಗಳಿಗೆ ಕಳ್ಳ ಸಿಕ್ಕಿಬಿದ್ದಿದ್ದಾನೆ. ಟಿಟಿ ಕಳುವು ಮಾಡಲು ಬಳಸಿದ್ದ ಇನೋವಾ ಕಾರ್ ಬಂದು ಹೋಗಿದ್ದನ್ನ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದ್ದ ವಿಡಿಯೋ ಜಾಡ ಹಿಡಿದ ಪೊಲೀಸರು ಕಳ್ಳನ ಹೆಡೆಮುರಿ ಕಟ್ಟಿ ಬಂಧಿಸಿದ್ದಾರೆ. ಬಂಧಿತ ಅಂತಾರಾಷ್ಟ್ರೀಯ ದರೋಡೆಕೋರನ ಖತರ್ನಾಕ್ ಕೆಲಸ ತಿಳಿದು ಪೊಲೀಸರೇ ದಂಗಾಗಿ ಹೋಗಿದ್ದಾರೆ. ಅದೇನು ಅವರ ಖತರ್ನಾಕ್ ಕೆಲಸ ಅಂತೀರಾ? ಈ ಸುದ್ದಿ ತಪ್ಪದೆ ನೋಡಿ.
ಟಿಟಿ ಒಂದು ಕಳ್ತನ ಆಗಿತ್ತು, ಅದಕ್ಕೆ ಮಾದರ್ ಬಂದು.
2024 ಮೇ 31ರಂದು ಚಿಕ್ಕಬಳ್ಳಾಪುರ ನಗರದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧ ಕಾರ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಿದ್ದ ಚಿಕ್ಕಬಳ್ಳಾಪುರ ಬಂಗಾರಿ ಎನ್ನುವರಿಗೆ ಸೇರಿದ KA 04 AA 4638 tempo travels ಗಾಡಿಯನ್ನ ಅಂದು ರಾತ್ರಿ ಇನೋವಾ ಕಾರಿನಲ್ಲಿ ಬಂದು ಹೋಗಿರುವ ಸಿಸಿ ವಿಡಿಯೋ ಸಿಕ್ಕಿತ್ತು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಅವತ್ತಿಂದ ಹುಡುಕಾಟದಲ್ಲಿ ತೊಡಗಿದ್ದ ಪೊಲೀಸರು ಕೊನೆಗೂ ಕಳ್ಳನನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅಲ್ಲ ಅಲ್ಲ, ನಾನು ನಿಮ್ಗೆ ಹೇಳೋದು ಮಾತನ್ನ.
ಸಿಕ್ಕಿಬಿದ್ದಿರುವ ಕಳ್ಳನ ಹೆಸರು ತೀನ್ಪರ್ತಿ ಫಕ್ರುದ್ದೀನ್. ಇವನೊಬ್ಬ ಅಂತಾರಾಜ್ಯ ಕಳ್ಳನಾಗಿದ್ದಾನೆ. ಇವರು ಅಸಲಿ ಕಸುಬು ರಕ್ತಚಂದನ ಕದ್ದು ಅಕ್ರಮವಾಗಿ ಮಾರಾಟ ಮಾಡೋದು. ಇವನ ಮೇಲೆ ಬರೋಬ್ಬರಿ 72 ಕೇಸುಗಳಿವೆ ಎಂದು ತಿಳಿದು ಬಂದಿದೆ. 72 ಕೇಸುಗಳಲ್ಲಿ 70 ಕೇಸುಗಳು ರಕ್ತಚಂದನ ಕದ್ದು ಮಾರಾಟ ಮಾಡಿದ್ದೆ ಎನ್ನುವುದಾಗಿದ್ದು, ಕೋಟ್ಯಾಂತರ ರೂಪಾಯಿ ವಹಿವಾಟು ಇವನ ಕಳ್ಳತನದಲ್ಲಿ ಪತ್ತೆಯಾಗಿದೆ. ಫಕ್ರುದ್ದೀನ್ ಎನ್ನುವವನು ಆಂಧ್ರಪ್ರದೇಶದ ಕಡಪ ಜಿಲ್ಲೆ ಚಾಪಡ್ ಮಂಡಲ್ ಖಾದರ್ ಪಲ್ಲಿ ಎಂದು ಗೊತ್ತಾಗಿದೆ. ಇವನೇ ಕಿಂಗ್ ಪಿನ್ ಆಗಿದ್ದು, ಇವನ ಜೊತೆಗೆ ಬಂದಿದ್ದ ಮತ್ತೊಬ್ಬ ತಲೆಮರೆಸಿಕೊಂಡಿದ್ದಾನೆ.
ತಿರುಪತಿಯಲ್ಲಿ ಸಿಕ್ಕಿಬಿದ್ದ ಖದೀಮ ಫಕ್ರುದ್ದೀನ್ ಹಿಡಿದ ಪೊಲೀಸರು ಇಂದು ಚಿಕ್ಕಬಳ್ಳಾಪುರಕ್ಕೆ ಕರೆತಂದು ಸ್ಥಳ ಮಹಜರು ಮಾಡಿದರು. ಅಂದು ಕಳ್ಳತನವಾಗಿದ್ದ ಟಿಟಿಯಿಂದ ಇಡೀ ಬಸ್ ನಿಲ್ದಾಣದ ಕಾರು ಚಾಲಕರು ಬೆಸ್ತು ಬಿದ್ದಿದ್ದರು. ಚಿಕ್ಕಬಳ್ಳಾಪುರ ಪೊಲೀಸರ ಕಾರ್ಯಾಚರಣೆಗೆ ಇಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಕಳ್ಳನ ವಿಚಾರಣೆ ಮುಂದುವರೆದಿದೆ. ತನಿಖೆ ಪೂರ್ತಿಯಾಗುವ ವೇಳೆಗೆ ಇವನಿಂದ ಇನ್ಯಾರ್ಯಾರು ಮೋಸ ಹೋಗಿದ್ದಾರೆ, ಎಲ್ಲೆಲ್ಲಿ ಕಳುವು ಮಾಡಿದ್ದಾರೆ, ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಫುಲ್ ಡೀಟೇಲ್ಸ್ ಹೊರಬೀಳಲಿದೆ. ಈ ಖತರ್ನಾಕ್ ಬಂಧನದಿಂದ ಪೊಲೀಸರ ಮೇಲೆ ಜನರಿಗೆ ಮತ್ತಷ್ಟು ನಂಬಿಕೆ ಮೂಡಿದಂತಾಗಿದೆ.